Balu Belagundi Malashri Belagundi ಅವರ ಮನೆಯಲ್ಲಿ ಈಗ ಸೂಪರ್ ಆಗಿ ಅದ್ಭುತವಾಗಿ Ganesha ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಮಗನ ಜೊತೆ ಫೋಟೋ ಮಾಡಿಸ್ಕೊಂಡು ಇದು ನನ್ನ ಪ್ರೀತಿಯ ಭಗತ್ ಅಂತ Ganesha ಹಬ್ಬದ ದಿವಸವೇ ಒಂದು ಮಗನ ಫೋಟೋವನ್ನು ಕೂಡ ಹಂಚಿಕೊಂಡು ನಡೆದ ಸಮಸ್ತ ಜನತೆಗೆ ವಿಶೇಷ ಅನ್ನು ಕೂಡ ತಿಳಿಸಿದ್ದಾರೆ. ಮಾಲಾಶ್ರೀ ಮತ್ತೆ ಬಾಳು ಸೂಪರ್ ಆಗಿರುವಂತಹ ಜೋಡಿ. ಸರಿಗಮಪ ಮೂಲಕ ಮನೆ ಮಾತಾದಂತವ್ರು. ಅದಕ್ಕಿಂತ ಮುಂಚೆ ಎಲ್ಲಾ ಕಡೆ Janapada ಹಾಡುಗಳನ್ನ ಹಾಡಿ ಫೇಮಸ್ ಹಿಟ್ ಮೇಲೆ ಹಿಟ್ ಹಾಡುಗಳನ್ನ ನೀಡುವಂತವ್ರು. ಈಗ ಗಣಪತಿ ಹಬ್ಬಕ್ಕೆ ಅದ್ಭುತವಾದಂತಹ Ganesha ಸಾಂಗ್ ಅನ್ನು ಕೂಡ ನೀಡಿದ್ದಾರೆ. ಸೂಪರ್ ಆಗಿ ಕೂಡ ಒಂದು ಮೂಡಿ ಬಂದಿದೆ ವಿಡಿಯೋ ಸಾಂಗ್. ಸಖತ್ತಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ಸಹ ಮಾಡಿದ್ದಾರೆ. ಸೂಪರ್ ಆಗಿ ಹಾಡನ್ನು ಸಹ ಹೇಳಿದ್ದಾರೆ ಮತ್ತೆ ಸಾಹಿತ್ಯವನ್ನು ಕೂಡ ಚೆನ್ನಾಗಿ ಬರೆದಿದ್ದಾರೆ. ಬಾಳು ಬೆಳಗುಂದಿಗೆ ತುಂಬಾ ಅಂದ್ರೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಎಲ್ಲಾ ಕಡೆಯಿಂದ ಕೂಡ ಶುಭಾಶಯಗಳು ಹರಿಸಿ ಬರ್ತಾ ಇದೆ. ಬಾಳು ಬೆಳಗುಂದಿಯ ಅದ್ಭುತವಾದಂತಹ ಮಡದಿ ಮಾಲಾಶ್ರೀ ಅವರು ಕೂಡ ಸದ್ಯಕ್ಕೆ ರೆಸ್ಟ್ ಮಾಡ್ತಾ ಇದ್ದಾರೆ. ಮಗುವನ್ನ ನೋಡ್ಕೊಳ್ಳೋದ್ರಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರ್ತಾರೆ. ಹಬ್ಬವನ್ನು ಕೂಡ ಆಚರಣೆ ಮಾಡಿದ್ದಾರೆ. ಫಸ್ಟ್ ಹಬ್ಬ ಅಂತ ಹೇಳ್ಬೋದು. ಮಗು ಹುಟ್ಟಿದ ಬಳಿಕ ತುಂಬಾ ಚೆನ್ನಾಗಿ ಆಚರಿಸಿದ್ದಾರೆ. ಬಹಳಷ್ಟು ಖುಷಿ ಆಗಿದೆ ಮಾಲಾಶ್ರೀ ಬೆಳಗುಂದಿ ಅವ್ರಿಗೂ ಕೂಡ ಅಷ್ಟೇ. ಬಾಳು ಬೆಳಗುಂದಿ ಶೂಟಿಂಗ್ ಅಂತೆಲ್ಲ ಬ್ಯುಸಿ ಆಗಿರ್ತಾರೆ. ಫ್ರೀ ಟೈಮ್ ಇದ್ದಾಗೆಲ್ಲ ಮಗನೊಟ್ಟಿಗೆ ಸಮಯವನ್ನ ಕಳೀತಾರೆ. ಸೂಪರ್ ಆಗಿರುವಂತ ಹೆಸರು ಭಗತ್ ಅಂತ ಇಟ್ಟಿದಾರಲ್ಲ, ಎಲ್ರಿಗೂ ಕೂಡ ಖುಷಿ ಇದೆ. ಭಗತ್ನ ನೋಡಿ ತುಂಬಾ ಚೆನ್ನಾಗಿದ್ದಾನೆ ನಿಮ್ಮ ಮಗ ಅಂತೆಲ್ಲ ಕೂಡ ಕಮೆಂಟ್ಸ್ ನಲ್ಲಿ ತಿಳಿಸ್ತಾನೆ ಇರ್ತಾರೆ. ನಿಮ್ಗೂ ಕೂಡ ಇಷ್ಟನ ಈ ಒಂದು ಜೋಡಿ, ಇವರ ಹಾಡುಗಳು ನಿಮ್ಗೂ ಕೂಡ ಇಷ್ಟನ? ಹೊಸ ಹಾಡು ಗಣಪತಿ ಹಬ್ಬಕ್ಕೆ ರಿಲೀಸ್ ಮಾಡಿದರೆ ತಪ್ಪದೆ ನೋಡಿ, ಎಲ್ಲ ಕಡೆ ಶೇರ್ ಮಾಡಿ.